ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಮಾರ್ಚ್ 17ನೇ ತಾರೀಕು ಸೋಮವಾರದ ದಿನ ಬಾಲಚಂದ್ರ ಸಂಕಷ್ಟಹರ ಚತುರ್ಥಿ ಬಂದಿದೆ. ನಿಮ್ಮ ದುಃಖ, ಕಣ್ಣೀರು, ಸಕಲ ಸಂಕಷ್ಟಗಳು ಕಳೆದು ಅಖಂಡ ರಾಜಯೋಗ ಹೊಂದಲು ಈ ದಿನ ಗಣೇಶನನ್ನು ಹೇಗೆ ಪೂಜಿಸಬೇಕು, ಯಾವ ಮಂತ್ರವನ್ನು ಹೇಳಿಕೊಳ್ಳಬೇಕು, ಈ ದಿನದ ವ್ರತಕಥೆ ಏನು, ಈ ದಿನ ವ್ರತ ಆಚರಿಸಿದರೆ ಯಾವೆಲ್ಲ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಈ ಬಾರಿ ಚತುರ್ಥಿ ತಿಥಿಯು ಸೋಮವಾರ ರಾತ್ರಿ 7:33ಕ್ಕೆ ಪ್ರಾರಂಭವಾಗಿ ಮಂಗಳವಾರ ರಾತ್ರಿ 10:09ಕ್ಕೆ ಮುಕ್ತಾಯವಾಗುತ್ತದೆ. ಚಂದ್ರೋದಯ ಸಮಯದ ಪ್ರಕಾರ ಸೋಮವಾರವೇ ಸಂಕಷ್ಟಿಯನ್ನು ಆಚರಿಸಬೇಕು. ಸಂಕಷ್ಟಹರ ಚತುರ್ಥಿ ಅಥವಾ ವಿನಾಯಕ ಚತುರ್ಥಿಯನ್ನು ಆಚರಣೆ ಮಾಡದೆ ಯಾವುದೇ ದೊಡ್ಡ ನಿಯಮ ಪಾಲಿಸಿದರೂ ನಿಮ್ಮ ಕಷ್ಟಗಳಿಗೆ ಅಂತ್ಯ ಸಿಗುವುದಿಲ್ಲ. ಪ್ರಥಮ ಪೂಜಿತ ವಿನಾಯಕನನ್ನು ಸಂಕಷ್ಟಹರ ಚತುರ್ಥಿ ಎಂದು ಆತನ ಕಥೆಯನ್ನು ಕೇಳುತ್ತಾ ಭಕ್ತಿಯಿಂದ ಪೂಜಿಸಿದರೆ ನಿಮ್ಮ ಜೀವನದಲ್ಲಿ ಬರುವ ಎಂಥದ್ದೇ ಕಠಿಣ ಅಡೆತಡೆಗಳು ಇದ್ದರೂ ದೂರವಾಗುತ್ತೆ. ಅದೃಷ್ಟ ಹಾಗೂ ಗಣೇಶನ ರಕ್ಷಣೆ ಕೂಡ ಪ್ರಾಪ್ತಿಯಾಗುತ್ತೆ. ಸೋಮವಾರ ಬೆಳಗ್ಗೆ ಬೇಗ ಎದ್ದು ನಿತ್ಯ ಕರ್ಮಗಳನ್ನು ಮುಗಿಸಿ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಒಂದು ಪೀಠ ಅಥವಾ ಮಣೆಯ ಮೇಲೆ ಕೆಂಪು ಬಣ್ಣದ ವಸ್ತ್ರವನ್ನು ಹಾಕಿ ಅದರ ಮೇಲೆ ಗಣೇಶನ ಫೋಟೋ ಅಥವಾ ವಿಗ್ರಹವನ್ನು ಇಡಬೇಕು. ಗಣೇಶನ ಮುಂದೆ ದೀಪ ಬೆಳಗಿಸಿ ಸಂಕಲ್ಪ ಮಾಡಿಕೊಳ್ಳಬೇಕು. ವಿಶೇಷವಾಗಿ ಮುಡುಪನ್ನು ಕಟ್ಟಿ ನಿಮ್ಮ ಕೋರಿಕೆಗಳನ್ನು ಕೇಳಿಕೊಳ್ಳಬೇಕು. ಮುಡುಪನ್ನು ಹೇಗೆ ಕಟ್ಟಬೇಕು ಎಂಬುದನ್ನು ಈಗಾಗಲೇ ಹಲವಾರು ವಿಡಿಯೋದಲ್ಲಿ ತೋರಿಸಿದ್ದೇವೆ. ಇದೇ ಚಾನಲ್ನಲ್ಲಿ ನೀವು ನೋಡಬಹುದು. ಮುಡುಪು ಕಟ್ಟಿ ಗಣೇಶನನ್ನು ಪೂಜಿಸಿದ ನಂತರ ಉಪವಾಸ ಮಾಡಬೇಕು. ನೀವು ಅನುಭವಿಸುತ್ತಿರುವ ಕಷ್ಟಗಳು, ನೋವುಗಳು, ಸಾಲಬಾಧೆ, ವಿದ್ಯೆ, ಅನಾರೋಗ್ಯದ ಸಮಸ್ಯೆ, ಈ ಎಲ್ಲ ಸಮಸ್ಯೆಗಳಿಗೆ ನೀನೇ ದಾರಿ ತೋರಿಸಬೇಕು ಗಣಪ ಎಂದು ಆತನನ್ನು ಭಕ್ತಿಯಿಂದ ನೆನೆಯುತ್ತಾ ಉಪವಾಸ ಮಾಡುತ್ತಾ ಇಡೀ ದಿನ ಕಳೆಯಬೇಕು. ಈ ದಿನ ಚಂದ್ರೋದಯ ಸಮಯ ಬಂದು ರಾತ್ರಿ 9:06ಕ್ಕೆ. ಈ ದಿನ ಗಣೇಶನಿಗೆ ವಿಶೇಷ ಪೂಜೆ, ಆರತಿ, ನೈವೇದ್ಯಗಳನ್ನು ಅರ್ಪಿಸಿ ನಮಸ್ಕಾರ ಮಾಡಬೇಕು. ತದನಂತರ ಉಪವಾಸ ಬಿಡಬೇಕು.
ಗಣೇಶನ ಪೂಜೆಗೆ ಕೆಂಪು ಬಣ್ಣದ ದಾಸವಾಳ, ಗುಲಾಬಿಯನ್ನು ಬಳಸಬೇಕು. 21 ಗರಿಕೆಯನ್ನು ಗಣೇಶನಿಗೆ ಅರ್ಪಿಸಿ ಪೂಜಿಸಿದರೆ ಸಕಲ ಕಷ್ಟ ನಿವಾರಣೆಯಾಗುತ್ತೆ. 21 ಗರಿಕೆ ಸಾಧ್ಯವಾಗದೇ ಇದ್ದರೆ 9 ಅಥವಾ 7 ಅಥವಾ 3 ಗರಿಕೆಯನ್ನಾದರೂ ಅರ್ಪಿಸಿ. ಇದರಿಂದ ಕಷ್ಟಗಳೆಲ್ಲ ನಿವಾರಣೆಯಾಗಿ ಸಕಲ ಸಂಪತ್ತು ನಿಮ್ಮದಾಗುತ್ತೆ. ಇದರ ಜೊತೆಗೆ ಬಿಳಿ ಎಕ್ಕದ ಹೂವನ್ನು ಮಾಲೆಯಾಗಿ ಕಟ್ಟಿ ಅದನ್ನು ಗಣೇಶನಿಗೆ ಅರ್ಪಿಸಬೇಕು. ಇದರಲ್ಲಿ ಒಂದನ್ನು ನೀವು ಮುಖ್ಯವಾಗಿ ಗಮನಿಸಬೇಕು. ಬಿಳಿ ಎಕ್ಕದ ಹೂವು ಎಂದ ತಕ್ಷಣ ಯಾವ ಯಾವ ಹೂವನ್ನು ಕೂದು ಬರಬಾರದು. ಏಕೆಂದರೆ ಆ ಬಿಳಿ ಎಕ್ಕದ ಹೂವನ್ನು ಕುಯ್ಯುವ ಮೊದಲು ಆ ಗಿಡಕ್ಕೆ ಯಾವುದೇ ರೀತಿಯ ಕೆಟ್ಟ ರೀತಿಯಾಗಿ ಪೂಜೆಗಳನ್ನು ಯಾರು ಮಾಡಿರಬಾರದು. ಹಾಗೆ ಅದಕ್ಕೆ ಯಾವ ವಸ್ತುಗಳನ್ನು ಕಟ್ಟಿರಬಾರದು. ಅಂತಹ ಗಿಡದಲ್ಲಿ ಬಿಳಿ ಎಕ್ಕವನ್ನು ತಂದು ಆನಂತರ ಮಾಲೆ ಮಾಡಿ ಹಾಕಬೇಕು. ಇದರಿಂದ ನಿಮ್ಮ ಮನಸ್ಸಿನ ನೋವುಗಳೆಲ್ಲ ಮಾಯವಾಗುತ್ತವೆ. ಗಣೇಶನ ಮುಂದೆ ತುಪ್ಪ ಅಥವಾ ಕೊಬ್ಬರಿ ಎಣ್ಣೆ ಬಳಸಿ ದೀಪಾರಾಧನೆ ಮಾಡಬೇಕು. ಆ ದೀಪಗಳಿಗೆ 2 ವೀಳ್ಯದೆಲೆ, 2 ಅಡಿಕೆ ಇಡಬೇಕು. ತದನಂತರ ಗಣೇಶನ ದ್ವಾದಶ ನಾಮಗಳನ್ನು ಪಠಿಸಬೇಕು. ಸುಮುಖ, ಏಕದಂತ, ಕಪಿಲ, ಗಜಕರ್ಣಕ, ವಿಕಟ, ವಿಘ್ನನಾಶಕ, vinayaka, ಧೂಮ್ರವರ್ಣ, ಗಜಾಧ್ಯಕ್ಷ, ಬಾಲಚಂದ್ರ, ಗಜಾನನ, ಲಂಬೋದರ, ಈ ರೀತಿ 21 ನಾಮಗಳನ್ನು ಹೇಳಿ ಗಣೇಶನನ್ನು ನಾಳೆ ಪೂಜಿಸಿ. ಈ ದಿನ ನಿಮ್ಮ ಮನೆಯಲ್ಲಿ ಅಥವಾ ಕೆಲಸ ಮಾಡುವ ಸ್ಥಳದಲ್ಲಿ ಬೆಳಗ್ಗೆ ಅಥವಾ ಸಂಜೆ ದಾರಿದ್ರ್ಯ ದಹನ ಗಣಪತಿ ಸ್ತೋತ್ರಗಳನ್ನು ಹೇಳಿ. ಇದರಿಂದ ಸಕಲ ದಾರಿದ್ರ್ಯಗಳು ದೂರವಾಗುತ್ತದೆ. ಗಣೇಶನಿಗೆ ಎಳ್ಳಿನ ಪದಾರ್ಥಗಳನ್ನು ನಾಳೆ ನೈವೇದ್ಯವಾಗಿ ಇಡಿ. ಇನ್ನು ಈ ದಿನದ ವ್ರತಕಥೆ ಏನು ಎಂದು ನೋಡುವುದಾದರೆ, ಶಿವಪುತ್ರನಾದ ಏಕದಂತನು ತನ್ನ ಮಾತೆಯಾದ ಪಾರ್ವತಿಗೆ ಹೇಳುತ್ತಾನೆ, ಮಹಾತಾಯಿಯೇ, ಫಾಲ್ಗುಣ ಮಾಸದ ನನ್ನ ವ್ರತ ಮಹಿಮೆಯನ್ನು ಹೇಳುವೆ ಕೇಳು. ಈ ಮಾಸದಲ್ಲಿ ನನ್ನನ್ನು ಬಾಲಚಂದ್ರನೆಂಬ ಹೆಸರಿನಲ್ಲಿ ಆಗಮಪೀಠದಲ್ಲಿ ಆವಾಹಿಸಿ ಪಂಚಕಜ್ಜಾಯ, ಚಕ್ಕುಲಿ, ಎಳ್ಳಿನ ತಿಂಡಿಗಳನ್ನು ಶಕ್ತಿಯನುಸಾರ ನೈವೇದ್ಯ ಮಾಡಿ ಯಾರು ಪೂಜಿಸುತ್ತಾರೋ ಅವರಿಗೆ ಸರ್ವ ಕೋರಿಕೆಗಳನ್ನು ನೆರವೇರಿಸುತ್ತೇನೆ. ಹಿಂದೆ ಕ್ರೋಧಯೋಗದಲ್ಲಿ ಶಾಯೇಂದ್ರನೆಂಬ ರಾಜನ ಕಾಲದಲ್ಲಿ ವಿಷ್ಣು ಶರ್ಮನೆಂಬ ಬ್ರಾಹ್ಮಣನಿದ್ದನು. ಆತನಿಗೆ 7 ಜನ ಗಂಡು ಮಕ್ಕಳಿದ್ದರು. ಒಂದೊಂದು ದಿನ ಒಬ್ಬೊಬ್ಬರ ಮನೆಯಲ್ಲಿ ಇದ್ದನು. ಆತನಿಗೆ ವಯಸ್ಸಾದ ಕಾರಣ ಯಾವ ಕೆಲಸವನ್ನು ಮಾಡಲು ಆಗುತ್ತಿರಲಿಲ್ಲ. ಒಮ್ಮೆ ವಿಷ್ಣು ಶರ್ಮನು ದಾರಿಯಲ್ಲಿ ಹೋಗುತ್ತಿದ್ದಾಗ ತನ್ನ ಹಿತೈಷಿಗಳ ಮನೆಯಲ್ಲಿ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಮಾಡುತ್ತಿದ್ದದ್ದು ಕಂಡುಬಂದಿತು. ಆದ್ದರಿಂದ ಬ್ರಾಹ್ಮಣನಿಗೂ ಈ ವ್ರತ ಮಾಡಬೇಕೆಂಬ ಮನಸ್ಸಾಯಿತು. ಹೀಗಿರಲು ತನ್ನ ಜ್ಯೇಷ್ಠ ಪುತ್ರನ ಮನೆಗೆ ಹೋಗಿ ಆತನ ಹೆಂಡತಿಯನ್ನ ಕರೆದು ತನ್ನ ಮನದಾಸೆಯನ್ನು ವ್ಯಕ್ತಪಡಿಸುತ್ತಾನೆ. ಅದಕ್ಕೆ ಆತನ ಸೊಸೆಯು ಅದು ಯಾವ ವ್ರತವೋ ಏನೋ, ಅದಕ್ಕೆಲ್ಲ ನನ್ನಲ್ಲಿ ಸಮಯವಿಲ್ಲ ಎಂದು ನಿರ್ಲಿಪ್ತವಾಗಿ ಮಾತನಾಡುತ್ತಾಳೆ. ಅವಳಂತೆಯೇ ಉಳಿದ 5 ಸೊಸೆಯರನ್ನು ಕೂಡ ನಿರಾಕರಿಸಿ ವ್ರತವನ್ನು ಹಾಸ್ಯ ಮಾಡುತ್ತಾರೆ. ಕೊನೆಯದಾಗಿ ಕಿರಿಸೊಸೆಯಲ್ಲಿ ಬಂದು, ಮಗಳೇ, ನನಗೆ ಸಂಕಷ್ಟಹರ ವ್ರತವನ್ನು ಮಾಡಬೇಕೆಂಬ ಆಸೆ ಇದೆ, ಇದಕ್ಕೆ ನೀನು ಸಹಕರಿಸಿ ನನಗೆ ಪೂಜೆಯಲ್ಲಿ ನೆರವಾಗು ಎಂದು ಕೇಳಿದನು. ಆಕೆಯು ಒಪ್ಪಿಕೊಂಡು ಆತನಿಗೆ ನೆರವಾಗುತ್ತಾಳೆ. ಅದರ ಫಲವಾಗಿ ಆಕೆಯ ಗಂಡನು ಭಾರಿ ಶ್ರೀಮಂತನಾಗಿ ಉನ್ನತ ಮಟ್ಟಕ್ಕೆ ಏರುತ್ತಾನೆ. ಇದನ್ನರಿತು ವಿಷ್ಣು ಶರ್ಮನ ಉಳಿದ 6 ಜನ ಸೊಸೆಯರು ಕೂಡ ತನ್ನ ತಪ್ಪನ್ನು ಮನ್ನಿಸಬೇಕೆಂದು ತನ್ನ ಮಾವನಲ್ಲಿ ಕ್ಷಮೆ ಕೇಳಿ ವಿಶೇಷವಾಗಿ ಮುಂದೆ ಅವರು ಕೂಡ ಈ ಮಹಿಮಾನ್ವಿತ ವ್ರತವನ್ನು ಮಾಡಿ ಸಕಲ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಂಡರು. ನೋಡಿದಿರಲ್ಲ ಸ್ನೇಹಿತರೆ, ಗಣೇಶನ ಚತುರ್ಥಿಯ ವಿಶೇಷ ಕತೆ ನಿಯಮಗಳನ್ನು ತಿಳಿಸಿಕೊಟ್ಟಿದ್ದೇವೆ. ನೋಡಿದ್ರಲ್ಲ ಸ್ನೇಹಿತರೆ, ವಿನಾಯಕ ಚತುರ್ಥಿಯನ್ನು ಆಚರಣೆ ಮಾಡುವುದರಿಂದ ಎಷ್ಟೆಲ್ಲ ಲಾಭಗಳಿವೆ, ಪ್ರಯೋಜನಗಳಿವೆ ಹಾಗೂ ಆ ಆಚರಣೆಯಿಂದ ನಮಗೇನು ಫಲಗಳು ಸಿಗುತ್ತವೆ ಎನ್ನುವುದನ್ನು ನೋಡಿದ್ದೀರಿ, ಕೇಳಿದ್ದೀರಿ. ಹಾಗೆ ನೀವು ಕೂಡ ಈ ವ್ರತವನ್ನು ಆಚರಣೆ ಮಾಡಿ ನೀವು ನಿಮ್ಮ ಜೀವನದಲ್ಲಿ ಇರುವ ಎಲ್ಲ ದೋಷಗಳನ್ನು ಕಳೆದುಕೊಳ್ಳಿ. ಗಣೇಶನನ್ನು ನಂಬಿಕೆ ಇಟ್ಟು ಬೇಡಿಕೊಂಡರೆ ಎಂತಹ ಕಷ್ಟಗಳಿದ್ದರೂ ಸಹ ಗಣೇಶ ನಮ್ಮ ಕಷ್ಟಗಳನ್ನು ದೂರ ಮಾಡುತ್ತಾನೆ. ಯಾವುದೇ ಕೆಲಸವಾಗಲಿ ಮಾಡಬೇಕಾದರೆ ಮೊದಲು ನಂಬಿಕೆ ಅನ್ನುವುದು ತುಂಬ ಮುಖ್ಯ ಸ್ನೇಹಿತರೆ. ಇವರು ಹೇಳಿದ್ದಾರೆ ಆಗುತ್ತೋ ಆಗುವುದಿಲ್ಲವೋ ಎನ್ನುವ ಅನುಮಾನದಲ್ಲಿ ಯಾವ ಕೆಲಸವನ್ನು ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ಮಾಡುವ ಮನಸ್ಸಿದ್ದರೆ ಮಾತ್ರ ಯಾವುದೇ ಕೆಲಸವನ್ನು ಮಾಡಿ. ಇನ್ನೊಬ್ಬರ ಒತ್ತಾಯಕ್ಕೆ ಯಾವುದೇ ಕೆಲಸಗಳನ್ನು ಅಥವಾ ಅಪನಂಬಿಕೆಯಲ್ಲಿ ಮಾಡಿದ್ದಾದಲ್ಲಿ ಅದಕ್ಕೆ ಖಂಡಿತ ಫಲ ಸಿಗುವುದಿಲ್ಲ. ವ್ರತ ಮಾಡಲು ಆಗದಿದ್ದಲ್ಲಿ ಈ ಕಥೆಯನ್ನು ಕೇಳಿದರೂ ಸಹ ನಿಮ್ಮ ಸಂಕಷ್ಟಗಳಿಂದ ನೀವು ದೂರವಾಗುತ್ತೀರಾ.